Sir, jaatiganati ಬಗ್ಗೆ ಏನಾದ್ರು ಕೊನೆಯದಾಗಿ ಅಭಿಪ್ರಾಯ?
jaatiganati ಬಗ್ಗೆ ತಕರಾರೇನಿಲ್ಲ. jaatiganati ಮಾಡೋದು ಒಳ್ಳೆಯದೇ. ಆದರೆ ಮನೆ ಮನೆಗೆ ಭೇಟಿ ಕೊಟ್ಟು jaatiganati ಮಾಡಲಿ. ಎಲ್ಲ ಜಾತಿ ನಿಖರವಾಗಿ ಯಾರು ಅಸ್ಪೃಶ್ಯರವರೇ, ಹಿಂದುಳಿದವರೇ ಅವ್ರಿಗೆ ಸಿಕ್ಕಲಿ. ಯಾರು ಈಗ ಅವ್ರು ಹೇಳ್ತಾರೆ ಮೀಸಲಾತಿ ಮೀಸಲಾತಿ ಅಂತ, ಯಾವನೋ ಊರಲ್ಲೊಬ್ಬ ಚಪ್ಪಲಿ ಹೊಲಿತಾನೆ, ಯಾವನೋ ಒಬ್ಬ ಕಸ ಹೊರ್ತಾವನೆ, ಅವ್ನು ಕೊಟ್ಟಿದ್ದಾರ ಮೀಸಲಾತಿ? ಮಲ್ಲಿಕಾರ್ಜುನ್ ಖರ್ಗೆ ಮಗನೇ ಮಂತ್ರಿ ಆಗಬೇಕಾ? ಅಲ್ಲಿ ಬೇರೆ ಅವನಿಗೊಬ್ಬನಿಗೆ M A M L A ನಿಲ್ಲಿಸಿ ಗೆಲ್ಸೋಕ್ಕಾಗಲ್ವಾ? ಮೀಸಲಾತಿ ಯಾರು ಪಡೀತಾವ್ರೆ ಸ್ವಾಮಿ? ಉಳ್ಳವರೇ ಪಡೀತಾವ್ರೆ. ಏನು ಮೇಲ್ವರ್ಗ ಮೇಲ್ವರ್ಗ ಅಂತ ನೀವು ಮಾತಾಡ್ತಿದ್ರಿ, ಮೇಲ್ವರ್ಗದ ಕತೆ ಮುಗಿದೋಯ್ತು. ಈಗ ಕೆಳ ಕೆಳಗಡೆ ಇರೋರೆಲ್ಲ ಮೇಲ್ವರ್ಗಕ್ಕೆ ಬಂದ್ಬಿಟ್ಟಿದ್ದಾರೆ. ಒಂದು ಸರಿ ತಗೊಳ್ಳಿ, ಎರಡು ಸರಿ ತಗೊಳ್ಳಿ, I A S ಆದವನ ಮಗನೇ I A S, ಬಡವನ ಮಗ I A S ಮಾಡೋಕ್ಕಾಗತ್ತಾ? ಎಲ್ಲ ಮೀಸಲಾತಿ ಸೌಲಭ್ಯವನ್ನು ಉಪಯೋಗಿಸ್ಕೊತಾ ಇರತಕ್ಕಂಥವ್ರು ಆ ಸಮಾಜದಲ್ಲಿ ಮೇಲೆ ಬಂದಿರ್ತಕ್ಕಂಥ ಜಾತಿಯವರು ಉಪಯೋಗಿಸ್ಕೊತಾವ್ರೆ. ಏನು ಕೆಳಗಡೆ ತುಳಿತಕ್ಕೊಳಗಾಗವ್ರೆ ನಿಜವಾಗೂ ಅವ್ರಿಗೆ ಸಿಗ್ತಾಯಿಲ್ಲ, ಅವ್ರಿಗೆ ಸಿಗಬೇಕು ಮೀಸಲಾತಿ. ಇನ್ನೂ ಹತ್ತು ಪರ್ಸೆಂಟ್ ಕೊಡಿ. ನಿಜವಾಗಿ ಕೆಳಗಡೆ ಒಂದು ಪೆಟ್ರೋಲ್ ಬಂಕ್ ಒಂದು ಅರ್ಜಿ ಹಾಕ್ತಾರೆ, ಯಾವನು ನಮ್ಮೂರಲ್ಲಿ ಹೊಲ ಹೊಳೆಯೋ ಹರಿಜನ ಅವನು ಪೆಟ್ರೋಲ್ ಬಂಕ್ ತೊಗೊಳಕ್ಕಾಗತ್ತಾ? ಆ ಮೀಸಲಾತಿ ಯಾವನು ತಗೋತಾವನೆ? ಆ ಜನಾಂಗದಲ್ಲಿ ಜಾತಿಲಿ ಮೇಲೆ ಬೆಳೆದಿರೋಂತಕ್ಕಂಥವನು ಅವ್ನ ಜೀವನ ಮಾಡೋಕ್ಕೆ ಶಕ್ತಿ ಇರೋಂತಕ್ಕಂಥವ್ನು ತಗೋತಾವನೆ. ಯಾರು ಶಕ್ತಿ ಇರೋರು ಕೊಡಿ ನೀವು ಜಾತಿ ಗಣತಿ.
ಈಗ ವಿರೋಧ ಇದೆಯಾ ಸರ್ ಅದಕ್ಕೆ ನಿಮಗೆ?
ಹಾಂ,
ಸಾರ್ವಜನಿಕರ ಹಣ ಖರ್ಚು ಮಾಡಿ ಈಗ ವರದಿ ಸಿದ್ಧಪಡಿಸಿದಾರಲ್ಲ, ಅದಕ್ಕೇನು ವಿರೋಧ ಇದೆ ಏನು?
ಅದು ವಿರೋಧ ಅಂದರೆ ಅದಕ್ಕೆ ಯಾಕೆ ವಿರೋಧ ಮಾಡ್ತಾಯಿದ್ದೀವಿ ಅಂದರೆ ಇವ್ರ ಹತ್ರ ಯಾವುದೇ ಬಯೋಡಾಟ ಇಲ್ಲ. ಈಗ ನೀವು ಇವನ ಮನೆಗೆ ಹೋಗಿ ನಿಮ್ಮ ಮನೆಗೆ ಬಂದಿದ್ದರೆ ನಿಮ್ಮ ಮನೆ ನಂಬರ್ ಹಾಕಿ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಏನು ಜಾತಿ ಗಣತಿ ಥರ ವರದಿ ತಗೊಂಡಿದ್ದರೆ ಆವಾಗ ಎಲ್ಲರ ಮನೆಗೂ ಬಂದು ಸರ್ವೆ ಮಾಡಿದ್ದಾರೆ, ಇದು ಕರೆಕ್ಟ್ ಇದೆ ಅಂತ ಒಪ್ಕೊಬರಾಯಿತು. ನನ್ನ ಮನೆಗೆ ಬಂದಿಲ್ಲ, ಮಾಜಿ ಪ್ರಧಾನಮಂತ್ರಿಗಳ ಮನೆಗೆ ಹೋಗಿಲ್ಲ, ಚಿ ಕುಮಾರಸ್ವಾಮಿ ಕುಮಾರ್ ಎಚ್ ಡಿ ಕುಮಾರಸ್ವಾಮಿ ಮನೆಗೆ ಹೋಗಿಲ್ಲ.
ಹ್ಞೂ.
ಇಂಥವು ಹಲವಾರು ಉದಾಹರಣೆ ಹೇಳ್ತಾ ಇದ್ದೀವಿ. ಇನ್ನು ಯಾವ ಜಾತಿ ಗಣತಿ ಮಾಡೋರೆ? ಮಾಡಿ, ನಿಜವಾದ ಜಾತಿ ಗಣತಿ ಮಾಡಿ ಬಡವರು ತುಳಿತಕ್ಕೊಳಗಾದವ್ರಿಗೆ ನೀವು ನ್ಯಾಯ ಕೊಡಿ. ಅದ್ರ ಬಗ್ಗೆ ಎರಡು ಮಾತಿಲ್ಲ. ನಾನು ಊಟ ಮಾಡಿ ಹೊಟ್ಟೆ ತುಂಬ ಚೆನ್ನಾಗಿದ್ದೀನಿ ಅಂದರೆ ನನಗೆ ಸಿಗೋದು ಬೇಡ ಆ ಸವಲತ್ತು, ಹೊಸಬಿರೋನ್ಗೂ ಕೊಡಿ, ಆ ಸವಲತ್ತು ಕೊಡಿ, ಎಲ್ಲರೂ ಒಪ್ಕೋತಾರೆ. ನೀವು ಯಾವುದೋ ಒಂದು ವರ್ಗನ ತುಷ್ಟೀಕರಣ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತಿಗೆ ಮುಸ್ಲಿಮ್ದು ಎಪ್ಪತ್ತೈದು ಲಕ್ಷ ತೋರಿಸಿದ್ದಾರೆ, ಈಗ ಒಕ್ಕಲಿಗರದು ಅರವತ್ತೆರಡು ಲಕ್ಷ ತೋರಿಸಿದ್ದಾರೆ, ಲಿಂಗಾಯತರದ್ದು ಎಪ್ಪತ್ತಾರು ಲಕ್ಷ ತೋರಿಸಿದ್ದಾರೆ. ಒಪ್ಕೊಳ್ಳೋಣ, ಅಷ್ಟೇ ಇದ್ದರೆ ಅದಕ್ಕೆ ಒಪ್ಕೊಳ್ಳೋಣ. ಈಗ ಅದು ನಿಖರವಾಗಿ ಹಾಕ್ಬೇಕಲ್ಲ ಜಾತಿ ಗಣತಿ, ನಿಖರವಾಗಿ ಮಾಡಿ, ಮನೆ ಮನೆಗೆ ಹೋಗಿ ಬಯೋಡಾಟಾ ತಗೊಳ್ಳಿ. ಈಗ ನಿಮ್ಗೊಂದು ವೋಟ್ರ್ ಲಿಸ್ಟ್ ಮಾಡಿದ್ರೆ ಮುಂದೆ ಜನಗಣತಿಗೆ ಬಂದರೆ ಎಷ್ಟು ಜನ ಅವರೇ ಏನವ್ರೆ ಅಂತ ಬಾ ಮಾಡಿಬಿಟ್ಟು ಲಿಸ್ಟ್ ತೊಗೊಂಡು ಒಂದು ಲಿಸ್ಟ್ ಸ್ಲಿಪ್ ಮನೆ ನಿಮ್ಮ ಮನೆಗೆ ಸ್ಲಿಪ್ ಕೊಡ್ತಾರೆ, ಎಲೆಕ್ಟ್ರಲ್ ಸ್ಲಿಪ್ ಕೊಡ್ತಾರೆ. ಆ ರೀತಿ ಇದನ್ನು ಮಾಡಿ.
ನೀವು ಕೂತ್ಕೊಂಡು ಯಾವುದೋ ವೋಟರ್ ಲಿಸ್ಟೋ ಎಲೆಕ್ಷನ್ದು ಡಾಟಾ ಬೇಸ್ ತಗೊಂಬಿಟ್ಟು ಈಗ ನಾವು ಹೇಳ್ತೀವಿ ಒಂದು ಲಕ್ಷದ ನಲವತ್ನಾಲ್ಕು ಸಾವಿರ ಇದ್ದೀವಿ yashwnthpura ಕ್ಷೇತ್ರದಲ್ಲಿ ಅಂತ. ಯಾವ ಪಕ್ಕ ಇದೆ ಒಂದು ಲಕ್ಷದ ನಲವತ್ತು ಸಾವಿರ ಒಕ್ಕಲಿಗರು ಅವರೇ ಅನ್ನೋದಕ್ಕೆ? ಯಾವ ಬೇಸ್ ಇಟ್ಕೊಂಡು ಹೇಳ್ತಾ ಇದ್ದೀರಾ? ಆ ವೋಟರ್ ಲಿಸ್ಟ್ ಬೇಸ್ ಇಟ್ಕೊಂಡು ಹೇಳ್ತಾ ಇದ್ದೀರಾ. ಮುಸ್ಲಿಮ್ ಇಪ್ಪತ್ತೈದು ಸಾವಿರ ನನ್ನ ಕ್ಷೇತ್ರದಲ್ಲಿ ಅಂತ ಹೇಳ್ತಾ ಇದ್ದೀವಿ. ಮುಸ್ಲಿಮ್ ಇಪ್ಪತ್ತೈದು ಸಾವಿರ ಅಂತ ಯಾವ ಬೇಸು? ವೋಟರ್ ಲಿಸ್ಟ್ ಬೇಸು. ಮನೆ ಮನೆಗೆ ಮಾಡೋ ಗಣತಿ ಅಲ್ಲ. ನಮ್ದು ಒಂದು ಲಕ್ಷ ನಲವತ್ನಾಲ್ಕು ಸಾವಿರ ಅಂತ ನಮ್ಮ ಇಷ್ಟಕ್ಕೆ ಹೇಳ್ತೀವಿ, ಬೇರೆಯವ್ರು ಬೇರೆ ಹೇಳ್ತಾರೆ. ಅದಲ್ಲ, ನೀವು ನಿಖರವಾಗಿ ಮನೆ ನಂಬರ್ ವೈಸು, ಜಾತಿ ವೈಸು, ರೋಡ್ ವೈಸು ಪ್ರತಿಯೊಂದು ನೀಲನಕ್ಷೆ ಮಾಡಿಕೊಂಡು ಮಾಡಬೇಕು. ಆಮೇಲೆ ವೋಟರ್ ಲಿಸ್ಟಲ್ಲಿ ಆಧಾರ್ ಕಾರ್ಡ್ ಲಿಂಕ್ ಮಾಡಬೇಕು. ಎರಡೆರಡು ಕಡೆ ಮೂರು ಮೂರು ಕಡೆ ಇದ್ದಾರೆ. ಅದರಿಂದ ಪಾಪ್ಯುಲೇಷನು ಜಾಸ್ತಿ ತೋರ್ತಾ ಇದೆ. ಪಾಪ್ಯುಲೇಷನ್ ಏನು ಮಾಡ್ತೀರ, ಒಂದು ಲಕ್ಷ ಮೂವತ್ತು ಸಾವಿರ ವೋಟರ್ಸ್ ಇದೆ ಬೆಂಗಳೂರಲ್ಲಿ ಅಂತಾರೆ. ಕರೆಕ್ಟಾಗಿ ಮಾಡೋದು ಒಂದು ಲಕ್ಷ ಮೂವತ್ತು ಸಾವಿರ ಓಟ್ ಇರೋಕ್ಕೆ ಸಾಧ್ಯ ಇಲ್ಲ. ಇಲ್ಲೂ ವೋಟರ್ಸ್ ಅವನೇ, ಊರಲ್ಲೂ ಅವನೇ, ಎರಡೆರಡು ಕಡೆ ಇದೆ. ಅದಕ್ಕೆ jaatiganati ಮಾಡೋದಕ್ಕೆ ನಮ್ದು ಯಾವುದೇ ಮೇಲ್ವರ್ಗದ ತಕರಾರು, ಜಾತಿಯ ತಕರಾರಿಲ್ಲ. ನಮಗೆ ಬೇಕಾಗಿರೋದಷ್ಟೇ ಇದು ಪಾರದರ್ಶಕವಾಗಿ ಮನೆ ಮನೆಗೆ ಭೇಟಿ ಕೊಟ್ಟು ಎಲ್ಲ ಜಾತಿನೂ ಲಿಸ್ಟ್ ಮಾಡಿ, ಯಾರಿಗೆ ಅನ್ಯಾಯ ಆಗಿದೆ ಅವ್ರಿಗೆ ಸಹಾಯ ಮಾಡಿ. ಅದು ನಮ್ಮ ಧರ್ಮ, ಅದು ಅದು ಒಳ್ಳೆಯದಾಗಲಿ.